ಅಯ್ಯೋ, ಈ ಶಂಕರ ಎಲ್ಲೋಗ್ಬಿಟ್ಟ? ಅಯ್ಯೋ, ಒಲೆ ಮೇಲೆ ರೊಟ್ಟಿ ತಟ್ಟಕ್ಕೆ ಹಿಟ್ಟಿದ್ದೆ. ನೀವು ಒಲೆ ಮುಂದಕ್ಕೆ ಹೋಗ್ಬೇಡ ಹಾಗೆ ಹೀಗೆ ಅಂತ ಬೈಕೊಂಡು ಹೋಗಿದ್ದಾನೆ. ಏನ್ ಕತೆನೇ ಏನೋ, ಇನ್ನು ಬಂದೇ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದಾನೆ? ಅಲ್ಲ, ನನ್ನನ್ನು ಇಲ್ಲಿ ಕೂರಿಸ್ಬಿಟ್ಟು ಎಲ್ಲೂ ಹೋಗಂಗಿಲ್ಲ ಅಂತ ಹೇಳ್ದ, ಎಲ್ಲಿಗೆ ಹೋಗಿದ್ದಾನೆ, ಏನ್ ಕತೆ? ಏನಪ್ಪ, ಒಂದೂ ಹೇಳಲ್ಲ ಮಾಡಲ್ಲ, ಸುಮ್ಮನೆ ಏಕ್ದಮ್ ಓಡ ಹೋಗ್ಬಿಟ್ಟಿದ್ದಾನೆ. ಚೈತ್ರ, ಚೈತ್ರ, ತಗೊಳಪ್ಪ, ಫೋನ್ ಇಸ್ಕೊಂಡ್ ಬಂದಿದ್ದೀನಿ. ಅಪ್ಪ ಹತ್ರ ಫೋನ್ ಹಚ್ಚು ಅಣ್ಣಂಗೆ. ಅಣ್ಣಂಗೆ ಯಾಕೆ ಯಾಕೆ ಫೋನ್ ಮಾಡ್ಬೇಕು ಇವಾಗ ನಾನು? ಅಯ್ಯೋ, ನನಗೆ ಆ ಅಜ್ಜಿ ಮತ್ತೆ ಅಪ್ಪ ಅಮ್ಮ ಇಬ್ರು ಹೇಳಿದ್ರು ನೀನು ತಾಯಿ ಆಗ್ತಿದೀಯಂತೆ. ಅದಕ್ಕೆ ನೋಡು, ಈ ವಿಚಾರನ ನಿಮ್ಮ ಅಣ್ಣ ಏನ್ಗೂ ಹೇಳು, ತುಂಬಾ ಖುಷಿ ಪಡ್ತಾರಲ್ವಾ? ವಾಟ್, ನಾನು ತಾಯಿ ತಾಯಿ ಆಗ್ತಿದ್ದೀನಾ? ಯಾರು ಹೇಳಿದ್ದು? ಅಯ್ಯೋ, ನೀನು ಮಾವಿನಕಾಯಿ, ನಲ್ಲಿಕಾಯಿ, ಹುಣಸೆಹಣ್ಣು ಇವೆಲ್ಲನೂ ಹುಡಿಕೊಂಡು ಕಿತ್ಕೊಂಡು ತಿನ್ಕೊಬರಕ್ ಹೋಗಿದ್ದಲ್ಲ ನೋಡು. ಅವಾಗ ಯಾವ ಅಜ್ಜಿ ಸಿಕ್ಕಿದ್ರು ಆ ಅಜ್ಜಿ, ನೀನು ಬೈಕ್ ಕಳ್ಸಿದಲ್ಲ ಆ ಅಜ್ಜಿನೇ, ನೋಡಪ್ಪ ನೀನ್ ಹೆಂಡ್ತಿನ ಚೆನ್ನಾಗಿ ನೋಡ್ಕೋ, ಈ ಥರ ಈ ಥರ ಆಗೈತೆ, ಬೈಕಿಗಳು ಜಾಸ್ತಿ ಆಗೈತೆ ಅಂತ ಹೇಳಿ ನನ್ನ ಹತ್ರ ಕಳ್ಸಿದ್ದಾರೆ, ನಿನ್ಗೇನು ಹೇಳಿಲ್ಲ. ಅದಕ್ಕೆ ನೋಡು, ನಾನು ಹೋಗಿ ಅಪ್ಪಯ್ಯನ ಹತ್ರ ಅವ್ರ ಹತ್ರ ಇರೋ ಫೋನ್ನ ತಗೊಬಂದಿದ್ದೀನಿ, ತಗೋ ಅಣ್ಣಯ್ಯನಿಗೆ ಫೋನ್ ಮಾಡು, ಫೋನ್ ಮಾಡ್ಬಿಟ್ಟು ಈ ಥರ ಆಗೈತೆ ಅಂತ ಹೇಳು. ಶಂಕರ, ನೀನ್ ಹೇಳ್ತಿರೋದು ನಿಜಾನಾ? ನಿಜವಾಗ್ಲೂ ನಿಜವಾಗ್ಲೂ? ಅಯ್ಯೋ, ಇದ್ರಲ್ಲಿ ಯಾರು ಸುಳ್ಳು ಹೇಳಕ್ಕಾಗತ್ತೆ? ಆ ಅಜ್ಜಿ, ಈ ಅಜ್ಜಿಗೆಲ್ಲ ತುಂಬಾ ಗೊತ್ತಾಗಿದೆ. ಅದಕ್ಕೆ ನೋಡು, ನನಗೆ ನೀಟಾಗಿ ಎಲ್ಲನೂ ಹೇಳಿದ್ದಾರೆ, ನೀನೇನು ತಲೆ ಕೆಡಿಸ್ಕೋಬೇಡ. ತಗೋ, ಫೋನ್ ಮಾಡಿಬಿಟ್ಟು ಅಣ್ಣನಿಗೆ ಈ ಥರ ನಾನು ತಾಯಿ ಆಗ್ತಿದ್ದೀನಿ ಅಂತ ಹೇಳು, ತುಂಬಾ ಖುಷಿ ಪಡತ್ತೆ. ಹೌದೌದು, ಮನೇಲಿರೋ ಮತ್ತೆ ನನ್ನ ಅಣ್ಣ, ನನ್ನ ಅತ್ತಿಗೆ, ದುರ್ಗಾ, ಧ್ರುವ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ ಅನ್ಸುತ್ತೆ. ಕುಡು ಕುಡು ಕುಡು. ಹೌದಮ್ಮ, ಅದಕ್ಕೋಸ್ಕರನೇ ನೋಡು ಫೋನನ್ನ ತಗೊಂಬಂದಿದ್ದೀನಿ ಅಪ್ಪಯ್ಯನಿಗೆ ಹೇಳ್ಬಿಟ್ಟು. ನನಗಂತೂ ಮಾಡಕ್ ಬರಲ್ಲ, ನಿಂಗೆ ಹೆಂಗಿದ್ರು ಮಾಡಕ್ ಬರ್ತೈತಲ್ಲ, ಇಟ್ಕೊಂಡು ಮಾಡು. ನಂಗಂತೂ ತುಂಬಾ ಖುಷಿ ಆಗ್ತಿದೆ. ಅಬ್ಬಬ್ಬಬ್ಬಾ, ನಾನು ಅನ್ಕೋತಿದ್ದೆ ಯಾವಾಗ ಮತ್ತೆ ಅಣ್ಣಯ್ಯನ ಮನೆಗೆ ಹೋಗೋದು, ಏನಾದ್ರೂ ಇದ್ರೆ ತಾನೇ ಅಣ್ಣಯ್ಯನ ಮನೆಗೆ ಹೋಗೋಕೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಆದ್ರೆ ನಾನು ಇಷ್ಟು ಬೇಗ ಇಷ್ಟು ಬೇಗ, ಅಯ್ಯಯ್ಯೋ ಹೇಳಕ್ಕೆ ಒಂಥರ ಆಗ್ತಿದೆ. ಸರಿ ಸರಿ, ಫಸ್ಟ್ ಫೋನ್ ಕೊಡು. ರಿಂಗ್ ಆಗ್ತಾ ಇದೆ, ಇರು.
ಹಲೋ ಹಲೋ ಹಲೋ, ಯಾರು? ಇತ್ಲ ಕಡೆಯಿಂದ ಗೌಡ್ರು ಮಾತಾಡ್ತಿದ್ದೀನಿ, ಅತ್ಲ ಕಡೆಯಿಂದ ಯಾರು ಮಾತಾಡ್ತಿರೋದು? ಅರೆ ಮಾತಾಡ್ರಪ್ಪ.
ಅಣ್ಣ ಅಣ್ಣ, ನಾನು ಚೈತ್ರ, ಚೈತ್ರ, ಕೇಳಿಸ್ತಿದ್ಯಾ ನಿನಗೆ? ಹಲೋ ಹಲೋ, ಅಯ್ಯೋ ನೆಟ್ವರ್ಕ್ ಏನು ಸಿಗ್ತಾ ಇಲ್ಲ ಅನ್ಸುತ್ತೆ. ಅಯ್ಯೋ ಅಣ್ಣ, ಈಚೆ ಬಾರಣ್ಣ, ಈಚೆ ಬಾ.
ಇದ್ಯಾರ ಇದು ನನ್ನನ್ನ ಅಣ್ಣ ಅಣ್ಣ ಅನ್ಕೊಂಡು ಮಾತಾಡ್ತಿರೋರು? ಯಾರಿರ್ಬೋದು? ಇದೆಲ್ಲೋ ಕೇಳ್ದಂಗೈತಲ್ಲ ವಯಸ್ಸು. ಹಲೋ, ಯಾರು ಮಾತಾಡ್ತಿರೋದು?
ಅಣ್ಣ, ನಾನು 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 ಚೈತ್ರ, ನಿನ್ ತಂಗಿ ಚೈತ್ರ. ಫೋನಲ್ಲಿ ಕೇಳಿಸಲೇನು? ಇಷ್ಟು ಜೋರಕ್ಕೆ ಮಾತಾಡ್ತಿದ್ಯಲ್ಲ, ಮೆತ್ತ ಮಾತಾಡು, ಅವ್ರ ಕಿವಿಗಿವಿಗೆ ನೋವಾಗತ್ತೇನೋ. ಅಯ್ಯೋ ಏನೂ ಆಗಲ್ಲ, ಅವ್ರು ಅಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ. ನಾನು ಜೋರಾಗಿ ಮಾತಾಡ್ಸಿದ್ರೇನೆ ಅವರಿಗೆ ಫೋನ್ಗೆ ನೀಟಾಗಿ ಕೇಳಿಸೋದು. ಇಲ್ಲಿ ಇವರಲ್ಲಿ ನೆಟ್ವರ್ಕ್ ಸಿಗತ್ತೋ ಇಲ್ಲ ಗೊತ್ತಿಲ್ಲ. ಅದೆಲ್ಲ ನಂಗೆ ಗೊತ್ತಿಲ್ಲ ನೋಡು. ಫೋನು ಅಪ್ಪ ಒಳಕ್ ಹೋಗು ಮಾತಾಡು, ಕೇಳಿಸುತ್ತೆ ಅಂತ ಹೇಳಿತ್ತು, ಅದಕ್ಕೆ ನೀನು ಒಳಕ್ಕೆ ತಗೊಬಂದು ಕೊಟ್ಟಿದ್ದು.
ಯಾರು? ನಮ್ಮ ಹುಡುಗಿ ಚೈತ್ರನ ಮಾತಾಡ್ತಿರೋದು?
ಹೌದಣ್ಣ ಹೌದು, ಇದು ನಮ್ಮನೆ ಪಕ್ಕದಲ್ಲಿ ಇದಾರಲ್ಲ ತಿಪ್ಪೇಸ್ವಾಮಿ, ಆ ಅಪ್ಪ ಅವರು ಅವ್ರ ಹತ್ರ ಫೋನ್ ಇಸ್ಕೊಂಡು ಮಾಡ್ತಿರೋದು.
ಓ ಹೌದೇನವ, ಏನವ ಆರಾಮಿದ್ದೇನೋ ಹೆಂಗೆ? ಹಾ, ಯಾಕವ ಫೋನ್ ಹಚ್ಬಿಟ್ಟಿದೆ? ನಂಗಂತೂ ದಿಗ್ಲು ಐತೈತೆ. ಏನ್ ನಮ್ಮ ಮನೆ ಕಡೆ ಎಲ್ಲ ಚೆನ್ನಾಗಿತ್ತಾ? ಹಾ, ಚೆನ್ನಾಗಿದ್ದಾರ ಎಲ್ರೂ? ಅವನು ತಿಪ್ಪೇಸ್ವಾಮಿ ಅವನು ಚೆನ್ನಾಗಿದ್ದಾನ? ಏನಾದ್ರೂ ಸಮಾಚಾರನ ಏನವ? ನನ್ಗಂತೂ ದಿಗ್ಲು ಐತೈತೆ, ಅದೇನು ಅಂತ ಹೇಳವ ಬೇಗ ಬೇಗ.
ಹೌದು ಅಣ್ಣ ಹೌದು. ನಾನು ಏನು ಹೇಳ್ಬೇಕು ಅಂತ ಫೋನ್ ಮಾಡಿದೆ, ಅದಕ್ಕೆ ಫೋನ್ ಹಚ್ಚಿದ್ದೀನಿ ನೋಡು.
ಅಯ್ಯೋ, ನಾನ್ ನೋಡು ಹೊರ್ಗಡೆನೇ ಇದ್ದೀನಿ, ಇನ್ನೂ ಮನೆಗೆ ಹೋಗಿಲ್ಲ. ಈ ಹಾಳಾದು ನೆಟ್ವರ್ಕ್ ಏನು ಫೋನಲ್ಲಿ ಸಿಗ್ತೈತೋ ಏನೋ ಒಂದು ಗೊತ್ತೈತಲ್ಲ. ನನ್ನ ತಂಗಿ ಅಲ್ಲಿ ಏನೋ ಮಾತಾಡ್ತಾಳ, ನನ್ಗೇನೋ ಕೇಳಿಸ್ತಾನೆ ಇಲ್ವಲ್ಲಪ್ಪ.
ಹಲೋ ಅಣ್ಣ, ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯಾ ನಾನು ಹೇಳ್ತಿರೋದು?
ಹ್ಞೂ ಕಣ್ತಾಯಿ, ಇವಾಗ ಕೇಳಿಸ್ತಾ ಇದೆ, ಹೇಳು ಹೇಳು ಅದೇನಂತ.
ಅಣ್ಣ, ನಾನು ತಾಯಿ ಆಗ್ತಿದ್ದೀನಿ.
ಏನವ ಏನವ ಹೇಳ್ದೆ ನೀನು? ದಿಟ್ವಾ ನೀನು ಹೇಳ್ತಿರೋದು?
ಹ್ಞೂ ಅಣ್ಣ ಹ್ಞೂ. ನನ್ನನ್ನ ಅದ್ಯಾರೋ ಅಜ್ಜಿ ಕೈ ಹಿಡ್ಕೊಂಡು ನಾಡಿಗಿಡಿ ಎಲ್ಲ ನೋಡಿ ಚೆಕ್ ಮಾಡಿ ಹೇಳಿದ್ರು ಅಣ್ಣ. ಅದನ್ನ ಶಂಕರನ್ ಜೊತೆ ಹೇಳಿ ಕಳ್ಸಿದ್ರು. ನನಗೆ ನಿನ್ನೆ ಮೊನ್ನೆಯಿಂದೆಲ್ಲ ಮಾವಿನ ಹಣ್ಣು, ಹುಣಸೆ ಹಣ್ಣು, ನಲ್ಲಿಕಾಯಿ ಇದರೆಲ್ಲ ತಿನ್ಬೇಕು ಅಂತ ಆಸೆ ಆಗಿತ್ತು. ಅದೆಲ್ಲ ನನ್ಗೆ ಗೊತ್ತಾಗಿಲ್ಲ. ಅದಕ್ಕೆ ನೋಡು ಆ ತಿಪ್ಪೇಸ್ವಾಮಿ ಕೈಲಿ ಹೇಳಿ ಕಳ್ಸಿದ್ದಾರೆ. ನಿಜವಂತೆ ಅಣ್ಣ.
ಅಯ್ಯೋ ದೇವ್ರೆ, ನಮ್ಮ ಮನೇಲಿ ಯಾವ ಚಿಲ್ಟಾರಿ ಪಲ್ಟಾರಿ ಇನ್ನೂ ಆಗಿಲ್ವಲ್ಲಪ್ಪ, ನಮ್ಮ ಮನೆಗೆ ಆಡಕ್ಕೆ ಇನ್ನೂ ಬಂದಿಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ನನ್ನ ತಂಗಿ ತಾಯಿ ಹೇಳ್ತೀನಿ ಆಗ್ತಿದ್ದಾಳಂತಲ್ಲಪ್ಪೋ, ನನಗಂತೂ ತುಂಬ ಖುಷಿ ಆಯ್ತೈತೆ. ತಂಗಿಯವ್ವ, ಸಿಹಿ ಸುದ್ದಿ ಕೊಟ್ಟಿದ್ಯೆ, ಬತ್ತೀನಿ ಬತ್ತೀನಿ, ಆದಷ್ಟು ಬೇಗ ಬಂದು ನೀನು ನನ್ನ ಮನೆ ಕರ್ಕೊಬತ್ತೀನಿ. ಹಾ ಸರಿಯಾ? ಈ ವಿಚಾರನ ಇನ್ನ ದುರ್ಗವ್ವನಿಗೆ ಮತ್ತು ನನ್ನ ಮಗನಿಗೆ ನಿಮ್ಮ ಅತ್ತಿಗೆಗೆ ಎಲ್ರಿಗೂ ಹೇಳ್ತೀನಿ. ಹೋಗ್ಬಿಟ್ಟು ಏನು ಎತ್ತ ಅಂತೆಲ್ಲ ವಿಚಾರಿಸ್ಕೊಂಡು ನಿನ್ನನ್ನ ಕರ್ಕೊಂಬರಕ ಬತ್ತೀನಿ ನೋಡು ಮತ್ತೆ.
ಅಯ್ಯೋ ಅಣ್ಣ, ಕರ್ಕೊಂಬರಕ್ಕೆ ಇನ್ನೂ ಟೈಮ್ ಐತೆ. ನಾನು ಇನ್ನೂ ಇಲ್ಲಿ ಒಂದ್ 2-3 ತಿಂಗಳು ಚೆನ್ನಾಗೇ ಇರ್ತೀನಿ. ಹಾ, ಏನೇನು ದುಃಖ ತಗೋಬೇಡ ನೀನು, ಇಲ್ಲೇ ಶಂಕರ ಜೊತೆ ಆರಾಮಾಗಿರ್ತೀನಿ. ಆಮೇಲೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಮುಟ್ಟಕ್ಕಾಗಲ್ಲ ಅಂದ್ರೆ ನೋಡು ಶಂಕರನ್ ಕೂಟ ಹೇಳ್ತೀನಿ, ಮತ್ತೆ ಫೋನ್ ಈಸ್ಕೊಂಡು ಹೇಳ್ತೀನಿ ನಿಂಗೆ ಬರಕ್ಕೆ, ಅವಾಗ ಬರುವಂತೆ, ಸರಿಯಾ?
ಏ ಬ್ಯಾಡ್ ಬಿಡು ತಾಯಿ. ಹಾ ಪಾಪ ಆ ಗಂಡು ಯಾವಾಗ್ಲೂ ಕೆಲಸ ಕೆಲಸ ಅಂತ ಹೋಯ್ತಿರ್ತಾನೆ. ಹಾ, ನೀನು ಮನೇಲಿ ಒಬ್ಳೇ ಇರ್ತೀಯ, ಹಿಂಗೆಲ್ಲ ಮನೇಲಿ ಇರೋದ್ ಬ್ಯಾಡ. ಹಾ, ನನ್ನ ಹೆಂಡತಿ ಕರ್ಕೊಂಡು ನನ್ನ ಸೊಸೆ ಕರ್ಕೊಂಡು ಬರ್ತೀನಿ, ಆವಾಗ ಬರುವಂತೆ ಸುಮ್ಕಿರವ.
ಏ ಬ್ಯಾಡ್ ಬಿಡೋಣ, ಸುಮ್ಮನೆ ಯಾಕೆ ಇವಾಗ್ಲೇ, ಇನ್ನೊಂದೆರಡು ತಿಂಗಳು ಹೋಗ್ಲಿ, ಆಮೇಲೆ ನಾನೇ ಬರ್ತೀನಿ.
ಮಗ, ಅಯ್ಯೋ ನಿಂಗೆಲ್ಲ ಅದೆಲ್ಲ ಗೊತ್ತಾಗಕ್ಕಿಲ್ಲ, ಸುಮ್ಕೆ ಇರು. ಈ ಖುಷಿನ ಮೊದ್ಲು ಹೋಗಿ ನಿಮ್ಮ ಅತ್ತಿಗೆ ಮನ್ಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಎಲ್ಲರಿಗೂ ಹೇಳ್ಬಿಟ್ಟು ಬರ್ತೀನಿ ನಾನು. ಆಮೇಲಿಂದ ಮಾಡ್ಲಾ?
ಸರಿ ಅಣ್ಣ, ಆಯ್ತು. ಹಾ, ನಾನು ಇಡ್ತೀನಿ.
ಮಗ, ಅಲ್ಲಿ ಇಲ್ಲಿ ಅಂತ ತಿರ್ಗಾಡಕ್ ಹೋಗ್ಬೇಡ. ನಿಂಗೇನ್ ಬೇಕೋ ತಿನ್ನಕ್ಕೆ ಪನ್ನಕ್ಕೆ ನಾ ತಗೊಬಂದ್ ಕೊಡ್ತೀನಿ. ಹಾ, ಮತ್ತೆ ಅಲ್ಲಿ ಇಲ್ಲಿ ಅಂತ ಬಿಸ್ಲು ಗಿಸ್ಲೆಲ್ಲ ತಿರ್ಗಾಡಕ್ ಹೋಗ್ಬೇಡ ಕಣಮ್ಮ ಒಬ್ಬೊಬ್ಳೆ. ತಿಪ್ಪೇಸ್ವಾಮಿಗೆ ಹೇಳು ಹಿಂಗೆ ಅಂತ. ಹಾ, ನಾನು ಬತ್ತು ಬೇಗ, ಆದಷ್ಟು ಬೇಗ ಕರ್ಕೊಬರ್ತೀನಿ. ನಾಳಕ್ಕೋ ಇಲ್ಲ ನಾಳಿದ್ದು ಬರ್ತೀನಿ. ಇಲ್ಲೊಂದು ಚೂರು ಗದ್ದೆಲಿ ಕೆಲಸ ಐತೆ, ಸರಿನಾ? ಹಾ, ಅಲ್ಲಿ ಇಲ್ಲಿ ಅಡ್ಡಾಡಕ್ ಹೋಗ್ಬೇಡ.
ಸರಿ ಅಣ್ಣ, ಆಯ್ತು. ಹಾ, ಫೋನ್ ಇಡ್ತೀನಿ ನಾನು.
ಹಾ, ಸರಿ ಕಣವ್ವ.
ತಿಪ್ಪೇಸ್ವಾಮಿ, ಅಣ್ಣಯ್ಯ ನನ್ನನ್ನ ನಾಳಕ್ಕೋ ನಾಳಿದ್ದೋ ಬಂದು ಕರ್ಕೊಂಡು ಹೋಗುತ್ತಂತೆ. ಹಾ, ನಾನು ಹೋಗ್ಲಾ? ನೀನ್ ನನ್ ಬಿಟ್ಟು ಹೋಗ್ತೀಯಾ? ಹಾ, ಅದೇ ಯೋಚನೆ ಮಾಡ್ತಿದ್ದೀನಿ. ಇಲ್ಲಾಂದ್ರೆ ನೀನು ನನ್ನ ಜೊತೆ ಬಂದ್ಬಿಡು. ಹೇಗ್ ಬರಕ್ಕಾಗತ್ತೆ ನಾನು? ಹಾ, ನಿನ್ಗೆ ಗೊತ್ತಲ್ವಾ ಗದ್ದೆ ಪದ್ದೆ ಎಲ್ಲ ಅಂತ. ಇವಾಗ ತಾನೇ ಎಲ್ಲನೂ ಸರಿ ಹೋಗ್ತಿದೆ. ಮತ್ತೆ ನಾನು ಎಲ್ಲಾದ್ರೂ ಹೋಗ್ಬಿಟ್ರೆ, ಏನಾದ್ರೂ ಆಗ್ಬಿಟ್ರೆ? ನಾನು ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ. ಹೋದ್ರೆ ನಾನು ನಿನ್ನನ್ನೇ ಕರ್ಕೊಂಡು ಹೋಗೋದು. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾನೊಬ್ಳೇ ಹೋಗಲ್ಲ, ಸರಿನಾ? ಅಯ್ಯೋ, ನಿನ್ ಮುಖ ನೋಡ್ಕೊಳಕ್ಕಾಗೈತಲ್ಲ ನಾನು. ಹಾ, ಸುಮ್ಮನೆ ನಗ್ನಗ್ತಾ ಇರು. ಇಂಥ ಖುಷಿ ವಿಷಯ ಹೇಳಿದ್ಯಾ? ಇಂಥ ಟೈಮಲ್ಲಿ ನಾನು ನಿನ್ನನ್ನು ಬಿಟ್ಬಿಟ್ಟು ಹೋಗ್ತೀನಾ? ಹೌದೌದು. ಈ ಖುಷಿನ ಅನ್ಭವಿಸೋದ್ ಬಿಟ್ಬಿಟ್ಟು ನಾನೊಬ್ಳು ಬೇಜಾರಲ್ಲಿ ಇದ್ದೀನಿ. ಬೇಡ ಬೇಡ ನೋಡು, ರೊಟ್ಟಿ ತಟ್ಕೊಡ್ತೀನಿ ಬಿಸಿ ಬಿಸಿದ, ಹುಚ್ಚಲ್ ಚಟ್ನಿ ಮಾಡ್ತೀನಿ, ತುಪ್ಪ ಹಾಕಿ ರೊಟ್ಟಿ ಮಾಡ್ಬಿಡ್ತೀನಿ, ಸರಿನಾ? ನಿನ್ ಮೇಲೆ ನೀನು ರುಚಿ ರುಚಿಯಾಗಿ ಚೆನ್ನಾಗಿರೋ ಊಟನೇ ತಿನ್ಬೇಕು. ನಂತರ ತಂಗ್ಳು ಪಂಗ್ಳು ಎಲ್ಲ ತಿನ್ಬಾರ್ದು. ಹಾ, ಆಯ್ತಾಯ್ತು, ಸರಿ ಸರಿ. ನೀನು ಹೇಳ್ದಂಗೆ ಕೇಳ್ತೀನಿ, ಸರಿನಾ? ಜಾಣ ನನ್ನ ಹೆಂಡತಿ. ಇವಾಗ ಮೊದಲು ಹೊಟ್ಟೆಗೆ ಏನೇನು ತಿನ್ಬೇಕು ಅಂತ ಅಮ್ಮನ ಹತ್ರನೇ ಕೇಳ್ಕೊಂಬರ್ತೀನಿ. ಇವಾಗ ಸದ್ಯಕ್ಕೆ ರೊಟ್ಟಿ ಮಾಡ್ಕೊಡ್ತೀನಿ, ಹೊಟ್ಟೆ ತುಂಬ ತಿನ್ಬಿಡು. ಮುಂದಕ್ಕೆ ನೀನು ಏನೇನು ತಿನ್ಬೇಕು ತಿನ್ಬಾರ್ದು, ಅದು ಹುಳಿ, ಇದು ಖಾರ, ಅದು ಸಪ್ಪೆ, ಅದೇನು ಅನ್ನಂಗಿಲ್ಲ ನೀನು. ಅಮ್ಮ ಏನೇನು ಹೇಳುತ್ತೋ ಅದನ್ನೆಲ್ಲ ಮಾಡ್ಕೊಡ್ತೀನಿ ನಾನು ನನ್ನ ಕೈಯಾರೇನೆ. ಹೊಟ್ಟೆ ತುಂಬ ತಿನ್ಬೇಕು. ಹೊಟ್ಟೆಲಿರೋ ಪಾಪು ನೀಟಾಗೆ ನನ್ನ ಥರ ಗಟ್ಟಿ ಮುಟ್ಟು ಥರ ಇರಬೇಕು, ನಿನ್ ಥರ ಟುಸ್ಪಟಾಕಿ ಥರ ಅಲ್ಲ, ಸರಿನಾ? <laughs> ನಾನು ಟುಸ್ಪಟಾಕಿನಾ? ಸರಿ ಸರಿ, ಆಯ್ತು. ಸರಿ ತತ್ತ ಇಲ್ಲಿ ಫೋನು, ಅಪ್ಪ ಹಿಂಗೆ ಕೊಟ್ಬಿಡ್ತೀನಿ. ಅದ ಅವ್ರದಲ್ವಾ ಫೋನು? ಆಮೇಲೆ ನಂದು ದುಡ್ಡೆಲ್ಲ ಆಯ್ತದಲ್ಲ, ಈ ಸಲ ಕೂಯ್ಲೆಲ್ಲ ಮಾಡ್ತೀವಲ್ಲ, ಅವಾಗ ದುಡ್ಡು ಏನಾದ್ರು ಬತ್ತು ಅಂದ್ರೆ ನಿಂಗೆ ಒಂದ್ ಇದೇ ಥರದ್ದು ಒಂದು ಫೋನ್ ಹಚ್ಕೊಂಡು ತಗೊಬಂದು ಕೊಡ್ತೀನಿ, ಸರಿನಾ? ಅಯ್ಯೋ ಪರವಾಗಿಲ್ಲ, ನನಗೇನು ಈ ಫೋನಲ್ಲಿ ಅದು ಇದು ಅಂತ ಏನು ಮಾತಾಡೋದು ಗಂಟೆ ಗಟ್ಟಲೆ ಏನು ಇಲ್ಲ. ನೀನು ತಂದ್ಕೊಡ್ದಾದ್ರೂ ನಡೆಯುತ್ತೆ. ಈ ಥರ ಅಪ್ಪಯ್ಯನ ಹತ್ರ ಫೋನ್ ಇಸ್ಕೊಂಡು ಬಂದು ಅವಾಗ ಅವಾಗ ಕೊಟ್ರೆ ಸಾಕು. ಸರಿ, ನನ್ನ ಹೆಂಡತಿ ಜಾಣ. ಸಾಕು ಸಾಕು, ನೀನು ಹೊಗಳಿದ್ದು ನನ್ನ ಹೊಟ್ಟೆ ಕೇಳ್ತಾ ಇಲ್ಲ. ಹೊಟ್ಟೆಗೆ ಏನಾದ್ರೂ ಬೇಕು ಅನಿಸ್ತೈತೆ, ಬರೋಗು ಕೊಟ್ಬಿಟ್ಟು ಬೇಗ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.